ಅವರು ಮಾಡಬೇಕಾದ ಪಾತ್ರಗಳು ಇನ್ನೂ ಇತ್ತು. ಅವರು ಹೇಳಬೇಕಾದ ಕಥೆಗಳು ಕೋಟಿ ಇತ್ತು. ಆ ಎಲ್ಲ ನಿರೀಕ್ಷೆಗಳನ್ನ ನಿಜ ಮಾಡೋಕೆ ಅಭಿಮಾನದ ಆಗಸದಲ್ಲಿ ಸಾವಿರಾರು ಬೆಳಕುಗಳು ಸೇರಿ ಮೂಡಿ ಬರ್ತಾ ಇದೆ. ಅಪ್ಪು ಅನ್ನೋ ಆ ಮಹಾ ಬೆಳಕು. ಈ ಬೆಳಕಿನಲ್ಲಿ ನೀವು ಒಂದು ಕಿರಣವಾಗಿರಬಹುದು. ಆ ಕಥೆಗಳಲ್ಲಿ ನಿಮ್ಮದು ಒಂದು ಕಥೆ ಇರಬಹುದು. ಕರ್ನಾಟಕದ ಕೋಟ್ಯಾಂತರ ಹೃದಯಗಳಲ್ಲಿ ಅನುಕ್ಷಣ ಇರೋ ಸ್ಪಂದನೆ ಅಂದ್ರೆ ಅದು ನಮ್ಮ ಅಪ್ಪು. ಪ್ರಪಂಚದಲ್ಲಿ ಒಬ್ಬ ಸ್ಟಾರ್ಗೋಸ್ಕರ, ಚಿತ್ರರಂಗಕ್ಕೋಸ್ಕರ ಸಮರ್ಪಣೆ ಆಗ್ತಾ ಇರೋ ಮೊಟ್ಟ ಮೊದಲನೇ ಆ್ಯಪ್.